ನೀವು ಯಾಕೆ ದೇವರನ್ನ ಹುಡುಕ್ತೀರಾ ಅಂದರೆ, ನಿಮಗೆ ಚಿಕ್ಕಂದಿನಲ್ಲೇ ಹೇಳಿಕೊಟ್ಟಿದ್ದಾರೆ, ದೇವರನ್ನ ಹುಡುಕಿದ್ರೆ ಎಕ್ಸಾಮ್ ಪಾಸ್ ಆಗ್ತೀರಿ, ದೇವರಿಗೆ ಕೈ ಮುಗಿದ್ರೆ ಹಣ ಸುಲಭವಾಗಿ ಸಿಗುತ್ತೆ, ದೇವರಿಗೆ ಕೈ ಮುಗಿದ್ರೆ ಆರೋಗ್ಯವಂತರಾಗ್ತೀರಿ, ಹಲವು ಬಗೆಗಳಲ್ಲಿ ಪ್ರಯೋಜನ ಇದೆ ಅಂತ ಹೇಳಿಬಿಟ್ರು. ಅದಕ್ಕಾಗಿಯಷ್ಟೇ ದೇವ್ರ ಬಳಿ ಹೋದ್ರಿ, ಹೌದು ತಾನೇ? Yes or no? ಅಂದರೆ ನಿಮ್ಮ ಹುಡುಕುವಿಕೆ ಏನಂದ್ರೆ ಹೇಗೋ ಸಂತೋಷವಾಗಿ ಬಾಳಬೇಕು ಅನ್ನೋದು. ದೇವರು ಅಂದರೆ ದೇವ್ರಿಗೆ ನಮಿಸ್ತೀರಿ, ಕತ್ತೆ ಅಂದರೆ ಕತ್ತೆಯನ್ನು ನಮಿಸ್ತೀರಿ. ಕತ್ತೆಗೆ ಕೈ ಮುಗಿದ್ರೆ ಆನಂದ ಬರುತ್ತೆ, ಎಲ್ಲವೂ ಸರಿಯಾಗಿ ಆಗುತ್ತೆ ಅಂದ್ರೆ ನಮಿಸ್ತೀರಾ ಇಲ್ವಾ? Yes or no? ದೇವಸ್ಥಾನಕ್ಕೆ ಹೋದ್ರೂ ಏನ್ ಪ್ರಾರ್ಥಿಸ್ತೀರಿ? ಅದು ಕೊಡಪ್ಪ, ಇದು ಕೊಡಪ್ಪ, ಕಾಪಾಡಪ್ಪ, ಅಷ್ಟೇ ಅಲ್ವಾ? ಒಂದು ಆಸೆ ಅಥವಾ ಭಯ. ಇದನ್ನ ದೇವರು ಅಂತ ಅಂದ್ಕೊಳ್ಬೇಡಿ, ಇದು ದೇವರ ಅಂಶ ಅಲ್ಲ. ಯಾವಾಗ ನಿಮ್ಮ ಜೀವನದಲ್ಲಿ ದೇವರ ಅಂಶವನ್ನು ಕಾಣ್ತೀರಿ ಅಂದರೆ, ಯಾವಾಗ ನಿಮ್ಮ ಜೀವನವನ್ನ ಆನಂದ ಅಂತ ಕಾಣ್ತೀರಿ, ಆಗ ನಿಮ್ಮಲ್ಲಿ ಬಯಕೆ ಬರುತ್ತೆ. ಇದರ ಸೃಷ್ಟಿಯ ಹಿಂದಿನ ಶಕ್ತಿ ಏನು, ಅದನ್ನ ಅರಿಬೇಕು ಅನ್ನೋ ಕುತೂಹಲ ಬರುತ್ತೆ. ಈಗ ಒಂದು ಹೂವನ್ನ ನೋಡಿದ್ರಿ, ನೋಡಿ ತುಂಬಾ ಆನಂದವಾಯ್ತು, ಇಷ್ಟು ಸುಂದರವಾಗಿದೆಯಲ್ಲ, ಇದನ್ನೆಲ್ಲ ಸೃಷ್ಟಿಸಿದ್ದು ಯಾರು ಅಂತ ನಮ್ಮೊಳಗೆ ಪ್ರಶ್ನೆ ಬಂತು. ಈಗ ದೇವರನ್ನ ಹುಡುಕಬಹುದು. ಮನುಷ್ಯರು ಆನಂದವಾಗಿ ಇದ್ರಷ್ಟೇ ದೇವರನ್ನ ಹುಡುಕೋಕೆ ಸಾಧ್ಯ. ನಿಮ್ಮ ಬುದ್ಧಿಶಕ್ತಿಯಿಂದ, ನಿಮ್ಮ ಅರಿವಿನಿಂದ, ನಿಮ್ಮ ಸಾಮರ್ಥ್ಯದಿಂದ ಅದನ್ನ ನೀವು ಬೆಳೆಸ್ಕೋಬೇಕು. ಹಾಗೆ ಬೆಳೆಸ್ಕೊಂಡು ಆನಂದವಾಗಿ ಜೀವನವನ್ನು ಅರಿತೀರಿ ಅಂದರೆ, ಜೀವನ ಇಷ್ಟು ಆನಂದವಾಗಿದೆಯಲ್ಲ, ಇದಕ್ಕೆಲ್ಲ ಮೂಲಶಕ್ತಿ ಯಾವುದು ಅನ್ನೋ ಪ್ರಶ್ನೆ ನಮ್ಮೊಳಗೆ ಬಂತು ಅಂದರೆ ಇದು ದೇವರ ಹುಡುಕುವಿಕೆ. ಭಯ ಅಥವಾ ಆಸೆಗಾಗಿ ಹೋಗೋದು, ದೇವರನ್ನು ಹುಡುಕೋದು ಅಂದ್ಕೋಬೇಡಿ. ನೀವು ಯಾವ ದೇವರನ್ನು ನಮಿಸ್ತಾ ಇಲ್ಲ. ನೀವು ನಿಮಗೆ ಅಗತ್ಯವಾದ್ದು ಸಿಗ್ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ತೀರಿ. ಯಾರೋ ಇದನ್ನ ಹೇಳ್ಕೊಟ್ರು, ಅದರಿಂದ ಈಗ ಮಾಡ್ತಿದ್ದೀರಾ.